ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಆರೆಂಜ್ ಕ್ಯಾಪ್ ಗೆದ್ದ ಸ್ಟಾರ್ ಬ್ಯಾಟರ್ Virat Kohli ಮತ್ತು RCB ತಂಡದ ವಿರುದ್ಧ ಮಾಜಿ ಕ್ರಿಕೆಟಿಗ ಅಂಬಟಿ ರಾಯುಡು ಮತ್ತೆ ಕಿಡಿಕಾರ್ತಿದ್ದಾರೆ. IPL ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪಂದ್ಯಾವಳಿಯ ಲೀಗ್ ಹಂತದಲ್ಲಿ RCB ವಿರುದ್ಧ ಸಿಎಸ್ಕೆ ಸೋತು ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದ ಮೇಲೆ ಸಿಎಸ್ಕೆ ಮಾಜಿ ಆಟಗಾರ ಅಂಬಟಿ ರಾಯುಡು ತೀವ್ರವಾಗಿ ಹತಾಶರಾಗಿದ್ದಾರೆ. ಹೋದ್ ಕಡೆ, ಬಂದ್ ಕಡೆ, ಕೂತ್ ಕಡೆ, ನಿಂತ್ ಕಡೆ RCB ತಂಡವನ್ನ ಟಾರ್ಗೆಟ್ ಮಾಡಿಯೇ ಮಾತಾಡ್ತಿದ್ದಾರೆ. ಭಾನುವಾರ ಮೇ ಇಪ್ಪತ್ತಾರಕ್ಕೆ ಚೆನ್ನೈನ ಎಂ ಚಿದಂಬರಂ ಸ್ಟೇಡಿಯಂನಲ್ಲಿ IPL ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೈನಲ್ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನ ಸೋಲಿಸಿದ ಕೋಲ್ಕತಾ ನೈಟ್ ರೈಡರ್ಸ್ ತಂಡ ಮೂರನೇ ಬಾರಿಗೆ ಟ್ರೋಫಿಯನ್ನ ಎತ್ತಿ ಹಿಡಿದ ಮೇಲೆ ವೀಕ್ಷಕ ವಿವರಣೆಗಾರ ಅಂಬಟಿ ರಾಯುಡು ಅವರಿಂದ ವಿವಾದಾತ್ಮಕ ಹೇಳಿಕೆ ಬಂದಿದೆ. Virat Kohli ಎರಡನೇ ಬಾರಿಗೆ ಆರೆಂಜ್ ಕ್ಯಾಪ್ ಗೆಲ್ಲೋ ಮೂಲಕ ಕ್ರಿಸ್ ಗೇಲ್ ಮತ್ತು ಡೇವಿಡ್ ವಾರ್ನರ್ನಂತಹ ಒಂದಕ್ಕಿಂತ ಹೆಚ್ಚು ಬಾರಿ ಕ್ಯಾಪ್ ಗೆದ್ದ ಭಾರತದ ಮೊದಲನೇ ಹಾಗೆ ಒಟ್ಟಾರೆ ಮೂರನೇ ಆಟಗಾರ ಅನ್ನೋ ಕೀರ್ತಿಗೆ ವಿರಾಟ್ ಪಾತ್ರರಾಗಿದ್ದಾರೆ. ಫೈನಲ್ ಪಂದ್ಯದ ನಂತರದ ಗೆಲುವಿನ ಸಂಭ್ರಮದ ಸಂದರ್ಭದಲ್ಲಿ ಸ್ಟಾರ್ ಸ್ಪೋರ್ಟ್ಸ್ ಜೊತೆ ಮಾತನಾಡಿದ ಸಿಎಸ್ಕೆ ಮಾಜಿ ಆಟಗಾರ ಅಂಬಟಿ ರಾಯುಡು, ಆರೆಂಜ್ ಕ್ಯಾಪ್ನಂತಹ ವೈಯಕ್ತಿಕ ಪ್ರಶಸ್ತಿಗಳನ್ನ ಪಡೆದ್ರೆ ಫ್ರಾಂಚೈಸಿಗೆ IPL ಟ್ರೋಫಿಯನ್ನ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ, ಇದು ತಂಡದಿಂದ ಸಾಮೂಹಿಕ ಪ್ರಯತ್ನವನ್ನ ತೆಗೆದುಕೊಳ್ಳುತ್ತೆ ಅಂತ ಹೀಯಾಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆವೃತ್ತಿಯಲ್ಲಿ IPL ಟ್ರೋಫಿ ಗೆಲ್ಲೋದಕ್ಕೆ ಕೆಕೆಆರ್ ತಂಡ ಎಲ್ಲಾ ವಿಭಾಗಗಳಲ್ಲೂ ಸಾಮೂಹಿಕ ಪ್ರಯತ್ನ ನಡೆಸಿದೆ ಅಂತ ಶ್ಲಾಘಿಸಿದ್ದಾರೆ. ಸುನಿಲ್ ನರೇನ್, ಆಂಡ್ರೆ ರಸೆಲ್ ಮತ್ತು ಮಿಚೆಲ್ ಸ್ಟಾರ್ಕ್ ರಂತಹ ದಿಗ್ಗಜರ ಪರವಾಗಿ ನಿಂತಿದ್ದಕ್ಕೆ ಕೆಕೆಆರ್ ಫ್ರಾಂಚೈಸಿಗೆ ಅಭಿನಂದನೆಗಳು ಮತ್ತು ತಂಡದ ಗೆಲುವಿನಲ್ಲಿ ತಮ್ಮ ಪಾಲನ್ನು ಕೂಡ ಕೊಡುಗೆಯಾಗಿ ನೀಡುತ್ತೆ. ಹೀಗಾಗಿ ತಂಡ IPL ಟ್ರೋಫಿಯನ್ನ ಗೆಲ್ಲುತ್ತೆ ಅಂತ ಹೇಳಿದ್ರು. ನಾವಿದನ್ನ ಅನೇಕ ವರ್ಷಗಳಲ್ಲಿ ನೋಡಿದೀವಿ. ನಿಮ್ಗೆ IPL ಗೆಲ್ಲೋದು ಆರೆಂಜ್ ಕ್ಯಾಪ್ ಅಲ್ಲ, ಆದ್ರೆ ತಲಾ ಮುನ್ನೂರು ರನ್ ಅಥವಾ ತಲಾ ನಾನೂರು ರನ್ಗಳಂತಹ ಕೊಡುಗೆಗಳು ಅಂತ ಹೇಳಿದ್ದಾರೆ. ಜೊತೆಗೆ ತಂಡದ ಹಿತಾಸಕ್ತಿಗಳಿಗಿಂತ ವೈಯಕ್ತಿಕ ಮೈಲುಗಲ್ಲುಗಳಿಗೆ ಆದ್ಯತೆ ನೀಡೋದು ತಂಡದ ಯಶಸ್ಸಿಗೆ ಅಡ್ಡಿಯಾಗುತ್ತೆ ಅಂತ ಕೂಡ ಟ್ವೀಟ್ ಮಾಡಿದ್ದಾರೆ. ಇಷ್ಟು ವರ್ಷಗಳಿಂದ ತಂಡವನ್ನ ಉತ್ಸಾಹದಿಂದ ಬೆಂಬಲಿಸಿದ ಎಲ್ಲ RCB ಬೆಂಬಲಿಗರಿಗೆ ನನ್ನ ಹೃದಯ ನಿಜವಾಗಿ ಮಿಡಿಯುತ್ತೆ. ವೈಯಕ್ತಿಕ ಮೈಲುಗಲ್ಲಿಗಳಿಗಿಂತ ಮುಂಚಿತವಾಗಿ ಮ್ಯಾನೇಜ್ಮೆಂಟ್ ಮತ್ತು ನಾಯಕರು ತಂಡದ ಹಿತಾಸಕ್ತಿಗಳನ್ನ ಹೊಂದಿದ್ರೆ RCB ಅನೇಕ ಪ್ರಶಸ್ತಿಗಳನ್ನ ಗೆಲ್ತಾ ಇತ್ತು ಅಂತ ಹೇಳಿದ್ದಾರೆ. ಎಷ್ಟು ಅದ್ಭುತ ಆಟಗಾರರನ್ನ ಕೈಬಿಡಲಾಗಿದೆ ಅನ್ನೋದನ್ನ ನೆನಪು ಮಾಡಿಕೊಳ್ಳಿ. ತಂಡದ ಹಿತಾಸಕ್ತಿಗಳನ್ನ ಮೊದಲು ಇರಿಸೋ ಆಟಗಾರರನ್ನ ತರೋದಕ್ಕೆ ನಿಮ್ಮ ಮ್ಯಾನೇಜ್ಮೆಂಟ್ಗೆ ಒತ್ತಾಯಿಸಿ. ಮುಂಬರುವ ಮೆಗಾ ಹರಾಜಿನಿಂದ ಹೊಸ ಅಧ್ಯಾಯ ಶುರುವಾಗಬಹುದು ಅಂತ ಅಂಬಟಿ ರಾಯುಡು ಹೇಳಿಕೆ ಕೊಟ್ಟಿದ್ದಾರೆ.